ಎಲ್ರಿಗೂ ನಮಸ್ಕಾರ, ಬಿಂದಾಸ್ ಪಾರು ವ್ಲಾಗ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಹಾಯ್ ಫ್ರೆಂಡ್ಸ್, ನಾವು ದೇವಸ್ಥಾನಕ್ಕೆ ಹೋಗಿದ್ವಿ ಫ್ರೆಂಡ್ಸ್ ಅಂತ ಖುಷಿ ಮಿಥುನ. ಹಾ ನೋಡ, ಹಾಯ್ ಫ್ರೆಂಡ್ಸ್.
ಅಂದರೆ ಮಕ್ಕಳೆಲ್ಲ ಇಮಿಟೇಟ್ ಮಾಡೋದು ಕಲ್ತ್ಬಿಟ್ಟಿದ್ದಾರೆ ಮೊಬೈಲ್ ನೋಡಿ ನೋಡಿ. ಹಾಯ್ ಫ್ರೆಂಡ್ಸ್ ಅಂತ ಎಲ್ಲರೂ ಹೇಳಲ್ವಾ, ಇವರು ಒಂದು ಮೊಬೈಲ್ ಸಿಕ್ತು ಅಂದ ತಕ್ಷಣವೇ ಅದೇ ರೀತಿ ಅವರು ಒಂದು ವೀಡಿಯೋಸ್ ಮಾಡ್ತಾರೆ. ಈ ಥರ ಫನ್ನಿ ಮಾಡ್ತಾರೆ ಮಕ್ಕಳೆಲ್ಲ. ಹಾಗೆ ನೋಡಿ, ಇದೊಂದು ಸ್ಮಾಲ್ ಟ್ರಿಪ್ ಅಂತ ಹೇಳಿದ್ರೆ family one day trip trip plan ಮಾಡಿದ್ದೆ ನಾನು. ಯಾಕೆ ಅಂತ ಮುಂದೆ ಹೇಳ್ತೀನಿ. ಗಾಡಿಯಲ್ಲಿ ಫುಲ್ಲು ಏನೋ ಹಾಡು ಹಾಕ್ಬಿಟ್ಟಿದ್ದಾರೆ. ಶಿರಾಳಕೊಪ್ಪ ಟು ಸಾಗರ ಬಂದ್ವಿ, ಸಾಗರದ ಹತ್ರ ಹತ್ರ ಇದ್ದೀವಿ. ಹಾಡು ಹಾಕಿದ್ರಿಂದ ವಾಯ್ಸ್ ಹಾಕೋ ಹಾಗಿಲ್ಲ, ಯಾಕೆ ಅಂತ ಹೇಳಿದ್ರೆ ಕಾಪಿ ರೈಟ್ ಬೀಳುತ್ತೆ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಹಾಗೆ ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ, ಕಮೆಂಟ್ಸ್ ಮಾಡಿ ಹೇಗಿರುತ್ತೆ ಅಂತ ಹೇಳಿ. ಈ ಒಂದು ವಿಡಿಯೋ ನಾನು ಬೆಂಗಳೂರಲ್ಲಿ ಇರೋದು, ಇಲ್ಲಿಂದ ಊರಿಗೆ ಹೋಗಿದ್ದೆ. ಊರಿಗೆ ಹೋದಾಗ ಹಾಗೆ ಮಕ್ಕಳೆಲ್ಲ ಮನೇಲಿ ಬಂದಿದ್ದರು, ಸಿಸ್ಟರ್ಸು ಎಲ್ಲರೂ ಬಂದಿದ್ದರು. ಎಲ್ಲರೂ ಬಂದಿದ್ದಾರಲ್ವ, ಏನಾದರೂ ಸ್ಪೆಷಲ್ಲಾಗಿರಲಿ ಅಂತ ಹೇಳಿ ನಾನು ಕ್ವಿಕ್ನೇ ಒಂದು ಪ್ಲ್ಯಾನ್ ಮಾಡಿದೆ. ಇಲ್ಲೇ ಒಂದು ಸ್ಮಾಲ್ ಟ್ರಿಪ್ ಹೋಗಿ ಬರೋಣ, ಇಲ್ಲ ಅವರು ಬೆಂಗಳೂರಿಗೆ ಕರ್ಕೊಂಡು ಬರಬೇಕಿತ್ತು, ಇಲ್ಲ ಎಲ್ಲಾದರೂ ಹೋಗಿ ಬರೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದೆ. ಹೇಗೂ ಅವ್ರು ಯಾರೂ ಜೋಗ ನೋಡಿರಲಿಲ್ಲ. ನಮ್ಮ ಹೆಮ್ಮೆಯ ಜೋಗ ಜಲಪಾತ ಅದನ್ನು ನೋಡಿರಲಿಲ್ಲ. ರಾ ಇವರು ಒಂದು ಹಾಡೇ ಇದೆ ಅಲ್ವಾ, ಸಾಯೋದ್ರೊಳಗೆ ಒಮ್ಮೆ ನೋಡು ಜೋಗದ ಗುಂಡಿ. ಈ ನೀಲಿ ಟೀ ಶರ್ಟು ನಮ್ಮ ಅಣ್ಣನ ಮಗ, ಅವನ್ನ ನಾವು ತುಂಬ ಪ್ರೀತಿಯಿಂದ ಸಾಕ್ತಾ ಇದ್ದೀವಿ. ಅವನಿಗೆ ನಾವು ಹಾಸ್ಟೆಲ್ನಲ್ಲಿ ಬಿಟ್ಟಿದ್ದೀವಿ ಓದೋದಕ್ಕೆ ಅಂತ ಹೇಳಿ. ತುಂಬ ತರಲೆ ಮಾಡ್ತಾನೆ ಮನೇಲಿದ್ದರೆ ಓದಲ್ಲ ಅಂತ ಹೇಳಿ. ಅವನಿಗೆ ಯಾವಾಗಲೂ ಒಂದು ಸುಳ್ಳು ಹೇಳೋದು ನಾವೇನಂದರೆ, ನೀನು ಚೆನ್ನಾಗಿ ಓದಿದ್ರೆ ಈ ಸರಿ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀವಿ, ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀವಿ ಅಂತ. ಅವನಿಗೆ ಈ ಸರಿ ಬೆಂಗಳೂರಿಗೆ ಕರ್ಕೊಂಡು ಬರಲಿಲ್ಲ ನಾವು, ಕಾರಣಾಂತರಗಳಿಂದ, ಕೆಲಸ ಇರೋದ್ರಿಂದ. ಇಲ್ಲಿ ಬಂದು ಎಲ್ಲ ಪ್ಲೇಸನ್ನು ತೋರಿಸ್ತಾ ಇದ್ದೆ, ಅದಾಗಲಿಲ್ಲ ಅಂತ ಹೇಳಿ ಅವನ ಆಸೆ ಈಡೇರಿಸೋದಕ್ಕೋಸ್ಕರ ಸ್ಮಾಲ್ ಟ್ರಿಪ್ ಅರೇಂಜ್ ಮಾಡಿದೆ. ಹಾಗೆ ಎಲ್ಲರೂ ಬಂದಿದ್ದೀವಿ. ಒಂದು ಕಡೆ ಹೋಗಿ ಬಂದರೆ ಒಂದು ಮೆಮೊರಿ ಆಗಿರುತ್ತೆ, ನೆನಪಿರುತ್ತೆ, ಖುಷಿ ಆಗುತ್ತೆ ಅಂತೇಳಿ ಅವರೆಲ್ಲ ತುಂಬ ಖುಷಿ ಪಡ್ತಾಯಿದ್ರು. ಅದು ನಾವು ಹೋಗ್ತಾ ಇರೋದು ಈಗ ಜೋಗ. ಜೋಗ ಅಂದರೆ ಯಾರು ಖುಷಿ ಪಡಲ್ಲ ಹೇಳಿ. ಶಿವಮೊಗ್ಗ ಡಿಸ್ಟಿಕ್ ಸಾಗರ ತಾಲೂಕಲ್ಲಿ ಈ ಒಂದು ಜೋಗ ಬರುವಂಥದ್ದು. ನಮ್ಮ ಶಿವಮೊಗ್ಗದ ಹೆಮ್ಮೆಯ ತಾಣ ಅಂತಲೇ ಹೇಳ್ಬೋದು. ಈಗ ಪ್ರವಾಸಿ ತಾಣ ಕೂಡ ಆಗಿದೆ. ನಾಲ್ಕು ಜಲಧಾರೆಗಳನ್ನು ಕೂಡ ನೋಡ್ಬೋದು ಜೋಗದಲ್ಲಿ. ಸಾಯೋದ್ರೊಳಗೆ ಒಮ್ಮೆ ನೋಡು ಜೋಗದ ಗುಂಡಿನ ನೋಡಿ ಎಲ್ಲರೂ ಬಂದು, ನಮ್ಮ ಶಿವಮೊಗ್ಗದಲ್ಲಿ ಇರ್ತಕ್ಕಂಥ ಜೋಗ.
ನಮ್ಮ ಶಿವಮೊಗ್ಗಕ್ಕೆ ಒಂದು ಮೆರಗನ್ನು ಕೊಟ್ಟಂತಹ ಒಂದು ತಾಣ ಅಂತ ಹೇಳ್ಬೋದು. ಹಾಗೆ ನಾವು ಹನ್ನೆರಡು ಗಂಟೆಗೆ ರೀಚ್ ಆದ್ವಿ ಜೋಗನ. ನೋಡಿ ಜೋಗ ಬಂದ್ವಿ, ಬಟ್ ಇಲ್ಲಿ ಒಳಗಡೆ ಹೋಗೋದಕ್ಕೆ ವೆಹಿಕಲ್ಸ್ನ ಬಿಡ್ತಾ ಇಲ್ಲ. ಅಂದರೆ ಟೂ ಹಂಡ್ರೆಡ್ ರುಪೀಸ್ ಚಾರ್ಜ್ ಇದೆ ಒಂದು ವೆಹಿಕಲ್ಸಿಗೆ. ಒಳಗಡೆ ಇಲ್ಲಿ ನೋಡಿ ಕೆಲಸ ಎಲ್ಲ ನಡೀತಾ ಇದೆ. ಜೋಗದಲ್ಲಿ ತುಂಬ ಕಾಮಗಾರಿ ನಡೀತಾ ಇದೆ. ಇನ್ನೂ ತುಂಬ ಚೆನ್ನಾಗಾಗುತ್ತೆ ಇನ್ನು ಮುಂದಿನ ದಿನಗಳಲ್ಲಿ. ಇದು ನಾವು ತುಂಬ ದಿನದ ಮೇಲೆ ಬಂದಿದ್ದು. ಜೋಗ ನೋಡಿ ಹೀಗಿದೆ. ಈ ಒಂದು ರಾಜ ರಾಣಿ ರೋ ರೋ ರಾಕೆಟನ್ನು ನೋಡಿ ಕಣ್ಣು ಮನ ತುಂಬಿಸ್ಕೊಳ್ಳಿ. ಯಾರೆಲ್ಲ ನೋಡಿಲ್ವೋ ಒಂದು ಸರಿ ಸಾಯೋದ್ರೊಳಗೆ ಒಮ್ಮೆ ಬಂದು ನೋಡಿ ನಮ್ಮ ಜೋಗದ ಗುಂಡಿನ. ಈ ಒಂದು ಜೋಗದ ಗುಂಡಿನ ನಮ್ಮ ಫ್ಯಾಮಿಲಿಯವರಿಗೆ ನಾನು ತೋರಿಸ್ತಾ ತೋರಿಸೋಣ ಅಂತ ಹೇಳಿ ಕರ್ಕೊಂಡು ಬಂದಿದ್ದೀನಿ. ಈ ಒಂದು ಪ್ಲೇಸ್ ಅವರು ಕೆಲವೊಬ್ಬರು ನೋಡಿರಲಿಲ್ಲ, ಹಾಗಾಗಿ ಈ ಒಂದು ಖುಷಿ ಇರುತ್ತೆ ಎಲ್ರಿಗೂ ಅಂತ ಹೇಳಿ ಕರ್ಕೊಂಡು ಬಂದೆ. ನಾನಂತೂ ನೋಡಿದ್ದೀನಿ, ಇದು ನಾಲ್ಕು ಸಾರಿ ಅಂತ ನಾಲ್ಕನೇ ಬಾರಿ ಅಂತ ಅನಿಸುತ್ತೆ ನೋಡಿ. ಅಂದರೆ ಮಳೆಗಾಲದಲ್ಲಿ ಬರಬೇಕು, ತುಂಬ ಚೆನ್ನಾಗಿರುತ್ತೆ. ಇವಾಗೆಲ್ಲ ಮಳೆ ಮಳೆ ಬರೋ ಟೈಮಲ್ಲಿ ಹೋದರೆ ಇನ್ನೂ ದುಮ್ಮಿಕ್ಕುತ್ತಾ ಇರುತ್ತೆ ಈ ಒಂದು ಜಲಪಾತ. ಯಾರೆಲ್ಲ ನೋಡಿಲ್ವೋ ಬಂದು ನೋಡಿ. ನೋಡಿ ಫೋಟೋಗ್ರಾಫರ್ ಅಂತೂ ಮಳೆ ಟೈಮಲ್ಲಿ ಬರಬೇಕು, ಇನ್ನೂ ಚೆನ್ನಾಗಿರುತ್ತೆ. ನಾವು ಸಡನ್ಲಿ ಪ್ಲ್ಯಾನ್ ಮಾಡಿರೋದು. ಎಲ್ಲರೂ ನೋಡ್ತಾ ಇದ್ದಾರೆ, ತುಂಬ ಜನ ಇದ್ದರು ನೋಡಿ. ನಮ್ಮ ಫ್ಯಾಮಿಲಿಯವರೆಲ್ಲರೂ ನೋಡ್ತಾ ಇದ್ದಾರೆ. ಒಂದು ನಮ್ಮ ಶಿವಮೊಗ್ಗದ ಶಿವಮೊಗ್ಗ ಅಂದ ತಕ್ಷಣ ನೆನಪಾಗೋದು ಎಲ್ರಿಗೂ ಜೋಗ. ಇನ್ನೂ ತುಂಬ ಪ್ಲೇಸಸ್ಗಳಿದ್ದಾವೆ, ತುಂಬ ಒಳ್ಳೊಳ್ಳೆ ಪ್ಲೇಸ್ಗಳು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿದ್ದಾವೆ. ಹಾಗೆ ನೋಡೋಣ, ನೆಕ್ಸ್ಟು ಹೋದಾಗೆಲ್ಲ ಒಂದೊಂದು ಪ್ಲೇಸ್ಗಳನ್ನು ತೋರಿಸೋ ಅಂಥ ಕೆಲಸನ ಮಾಡೋಣ. ಹಾಗೆ ನನ್ನ ಚಾನಲ್ ಯಾರೆಲ್ಲ ನೋಡಿಲ್ವೋ ತುಂಬ ಪ್ಲೇಸ್ಗಳು, ದೇವಸ್ಥಾನಗಳನ್ನು ನೋಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇಲ್ಲಿ ಫೋಟೋಗ್ರಾಫರ್ ಅಂತೂ ಫೋಟೋ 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 ತೆಗೆಯೋದ್ರಲ್ಲೇ ತುಂಬ ಬ್ಯುಸಿ.
ಸರ್ ಹಿಂಗಡೆ ಹಿಡ್ಕೊಳ್ಳಿ. ಆ ಕೈಲಿ, ಆ ಕೈಲಿ. ಹಾಂ, ಏ ಹತ್ರ ಬನ್ನಿ.
ಓಹೋ, ಎಲ್ಲ ಸರಿ.
ಎಸ್, ಹೆಗಲ ಮೇಲೆ ಬರಲಿ. ಎಸ್, ಇಲ್ಲ ನೋಡಿ, ಸ್ಮೈಲ್. ಅಕ್ಕ, ಫೇಸ್ ನನ್ನ ಕಡೆ ಮಕ್ಕ. ಹಾಂ, ಇಲ್ಲಡ.
ಅವನ್ ಮಾತಾಡಲ್ಲ ತಡ್ರಿ.
ಹಾಂ, ಎಸ್ ಅಕ್ಕ, ಇಲ್ಲಡಿ, ಇಲ್ಲಡಿ. ಎಸ್ ಅಕ್ಕ, ಚೂರು ತಲೆ ಮೇಲೆ ಎತ್ತಿ. ಅಕ್ಕ, ತಲೆ ಬಗ್ಸ್ಬಾರ್ದು ನೀವು ಸ್ವಲ್ಪ. ಹಾಂ, ಎಸ್ ಅಕ್ಕ, ಸ್ವಲ್ಪ ಫೇಸ್ ನಿಮ್ದು ಈ ಕಡೆ. ಹಾಂ ಅಕ್ಕ, ನೀವು ಸ್ಟ್ರೈಟ್ ಮಾಡಿ ಮಧ್ಯದವ್ರು ಈ ಕಡೆಗೆ.
ಫೋಟೋಗ್ರಾಫರ್ ಅಂದರೆ ನಾವು ಜೋಗ ನೋಡೋಕ್ಕೆ ಬಿಡ್ತಾಯಿಲ್ಲ, ಫೋಟೋ ತೆಗಿತೀನಿ ಫೋಟೋ ತೆಗಿತೀನಿ. ಸುಮಾರು ಜನ ಬರ್ತಾಯಿದ್ರು. ಅಲ್ಲಿ ಎಲ್ರಿಗೂ ಕ್ರೇಜ್ ಅಲ್ವಾ, ಫೋಟೋ ತಗೋಬೇಕು ಜೋಗದ ಹತ್ರ ಹೋದರೆ ಅಂತ ಹೇಳೋದು ಸಿಗಲ್ಲ. ನಮಗೆ ಖುಷಿ ಆಗಬೇಕು ಅಂತ ಹೇಳಿದ್ರೆ ಈ ರೀತಿ ನಾವು ಒಂದು
ಅಲ್ಲ, ಹಾಯ್, ಹೆಂಗಿದೆ ಜೋಗ?
ಸೂಪರ್.
ಹೇಗಿದೆ ಮಿಥುನ? ಹೆಂಗಿತ್ತು ಜೋಗ? ಹೆಂಗಿತ್ತು?
ತಡಿ ಗೀತೆ, ಸಿಂಗ್ ಒಬ್ಬನೇ ಅಂತ.
ಅಣ್ಣ ಸ್ವಲ್ಪ ಈ ಕಡೆ ಬನ್ನಿ, ಈ ಕಡೆ ನೋಡು, ಆ ಕಡೆ. ಹಾ, ಹಂಗೆ ಇರಲಿ, ಹಾಗೆ ಇರು.
ಫೋಟೋಗಳು ಯಾಕಪ್ಪ ಅಂತ ಹೇಳಿದ್ರೆ ಅದು ನಮಗೆ ಒಂದು ಖುಷಿ ಕೊಡುತ್ತೆ. ಮುಂದೊಂದು ದಿನ ನೋಡಿದಾಗ, ಫೋಟೋನ ಇಟ್ಕೊಂಡು
ಈ ಕಡೆ ತಿರ್ಗಾ ಸ್ಟ್ರೈಟ್ ಎರಡು ಜೋಬಲ್ಲಿ ಕೈ.
ಹಾಯ್ ಗೀತೆ,
ನೋಡಿದಾಗ ಹಳೆ ಮೆಮೊರೀಸ್ ಎಲ್ಲ
ಎಸ್, ಈ ಕಡೆ ನೋಡು.
ತಲೆ ತೀರ್ಸು ಅಂದ್ರೆ ಹೊಟ್ಟೆ ತೀರ್ಸಕ್ ಹೋದ.
ನೆನಪಾಗುತ್ತೆ. ಮತ್ತು ಅಲ್ಲಿ ಹೋಗಿ ಬಂದಿದ್ದು, ಎಂಜಾಯ್ ಮಾಡಿದ್ದು ಎಲ್ಲ
ಹಾ, ಹಂಗೆ.
ಹೋಯ್, ತಲೆ ತೀರ್ಸು ಅಂದ್ರೆ ಹೊಟ್ಟೆ ತೀರ್ಸ್ತಾ ನಾವು.
ನೆನಪಾಗುತ್ತೆ. ನನಗೂ ತುಂಬ ಇಷ್ಟ ಫೋಟೋ ಕ್ರೇಜ್ ಅಂತ ಹೇಳಿದ್ರೆ.
ಇಲ್ಲ, ಸ್ಲಿಪ್ಪರ್ ಒಂದ್ ನಿಮಿಷ, ಸ್ಲಿಪ್ಪರ್ ಇಸ್ಕೊ.
ನಾನು ಇಲ್ಲಿ ಫ್ಯಾಮಿಲಿ ಫೋಟೋನ ತೆಕ್ಕೊಂಡೆ, ತುಂಬ ಚೆನ್ನಾಗಿ ಬಂತು.
ಗಗನ ಚೌಕತ್ತನೈತ
ಇದೇ ಫಸ್ಟ್ ಟೈಮ್ ನಾವೆಲ್ಲ ಬಂದಿದ್ದು.
ಅವನಿಗೆ ಬರೀ ತಿಂಡಿಗೆ ಅನ್ನ. ಅಲ್ಲೋಡಲ್ಲಿ ಚಾ ಬೇಕಂತಲ್ಲ ಮೇಡಮ್ ಅವ್ರಿಗೆ. ಹಾಂ, ನಡ್ರಿ,
ಬರಲ್ಲ ಬಂದಿದೆ ಅಣ್ಣ. ಅಣ್ಣ ಬಾ ಹಂಗೆ.
ನಾವೇ ಹೊಂಟೆ.
ನಮ್ಮ ಜೋಗಕ್ಕೆ ಹೋಗಿ ಈ ಥರ ಸೆಲ್ಫಿ ಇಲ್ಲ ಅಂದ್ರೆ ಆಗುತ್ತಾ, ವೀಡಿಯೋಸ್ ಇಲ್ಲ ಅಂದ್ರೆ ಆಗುತ್ತಾ? ನಾನು ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡೆ. ಆದ್ರೂ ಟೈಮ್ ಆಯಿತು ಟೈಮ್ ಆಯಿತು ಅಂತ ಹೇಳಿ ಬೇಗ ಕರ್ಕೊಂಡು ಬಂದರು. ಚೆನ್ನಾಗಿತ್ತು. ಅಲ್ಲಿಂದ ಮುಗಿಸ್ಕೊಂಡು ಫೋಟೋ ಎಲ್ಲ ಪ್ರಿಂಟ್ ಹಾಕ್ಸ್ಕೊಂಡು ಹೊರಗಡೆ ಬಂದೆ ನೋಡಿ. ಅಲ್ಲಿ ಬಸ್ ಸ್ಟ್ಯಾಂಡ್ ಕೂಡ ಆಗಿದೆ. ನಾವು ಬೇರೆ ಕಡೆ ಹೋಗಬೇಕು ಅಂದರೆ ಬಸ್ ಸ್ಟ್ಯಾಂಡಲ್ಲಿ ಬಸ್ ಸ್ಟ್ಯಾಂಡ್ ಕೂಡ ನಿಯರ್ ಇದೆ, ಹೋಗ್ಬೋದು. ಬಸ್ಗಳ ವ್ಯವಸ್ಥೆ ಕೂಡ ಇದೆ, ಬಸ್ಗಳು ಬರ್ತಾನೆ ಇರ್ತವೆ. ಅಲ್ಲಿ ನೋಡಿ ತಿನ್ನೋದಕ್ಕೆ ಅಂಗಡಿಗಳು, ಏನೋ ಒಂಥರ ಚೆನ್ನಾಗಿದೆ. ನಾವೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಆಯಿತು. ಅಲ್ಲಿಂದ ಇನ್ನೆಲ್ಲಿ ಹೋಗೋದು ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾವು ತ್ರೀ ಸಿಸ್ಟರ್ಸ್ ನಿಂತಿದ್ದೀವಿ. ಏನಾದರೂ ನಾವು ಪ್ರಿಂಟ್ ಹಾಕ್ಸ್ಕೊಂಡು ನೆಕ್ಸ್ಟು ಗಾಡಿ ಹತ್ರ ಹೋಗ್ತಾ ಇದ್ದೀವಿ. ರೋಡಲ್ಲಿ ಎಲ್ಲ ಥರದ ಅಂಗಡಿಗಳಿದ್ದಾವೆ, ತಿಂಡಿ, ದುಡ್ಡಿರಬೇಕಷ್ಟೇ ಹೋದಾಗ. ಚೆನ್ನಾಗಿತ್ತೇನೋ ಒಂಥರ ಜೋಗ. ನೆಕ್ಸ್ಟ್ ಮತ್ತೆ ಮತ್ತೆ ಹೋಗ್ತಾ ಇರೋಣ, ಜೋಗ ಗುಂಡಿನ ನೋಡ್ತಾ ಇರೋಣ ಅಂತ ಹೇಳಿ ಇಲ್ಲಿಂದ ನಾವು ಮುಂದೆ ನೆಕ್ಸ್ಟು ಟ್ರಾವೆಲ್ ಮಾಡ್ತಾಯಿವಿ.
ಅಲ್ಲೆಲ್ಲಾರು ಹೋಟೆಲ್ ಇದ್ರೆ ಒಣ ಊಟ
ಇಲ್ಲಿಂದ ಮತ್ತೆ ಎಲ್ಲಿ ಹೋಗ್ತೀವಿ ಹೋಗ್ತೀವಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ.
ತಡಿ.
ಎಲ್ಲರೂ ತಿಂಡಿ ತೊಗೊಂಡು ತಿನ್ನೋದಕ್ಕೆ. ಇದು ನನ್ನ ಫ್ಯಾಮಿಲಿ ಫೋಟೋ. ಫಸ್ಟ್ ಟೈಮ್ ನಾವಿಷ್ಟು ಜನ ಸೇರಿ ಹೋಗಿರೋದು. ಇದೆಲ್ಲ ಫೋಟೋಸ್ ಅಲ್ಲೇ ಪ್ರಿಂಟ್ ಹಾಕಿಕೊಟ್ರು ನೋಡಿ. ಮೊಬೈಲಿಗೆ ಹಾಕೋದಾದರೆ ತರ್ಟಿ ರುಪೀಸು, ಮತ್ತು ದೊಡ್ಡದು ಪ್ರಿಂಟ್ ಹಾಕ್ಕೊಡೋದಾದರೆ ಹಂಡ್ರೆಡ್ ರುಪೀಸು. ನಾನಿದು ಮೊಬೈಲಿಗೆ ಅವರು ಫೋಟೋ ತೆಗೆದು ನಮಗೆ ಕಳಿಸಿದ್ರೆ ತರ್ಟಿ ರುಪೀಸು. ಚೆನ್ನಾಗಿ ಬಂದಿದ್ವಿ ನೋಡಿ ಜೋಗದ. ಹೇಗೆ ನಾವು ಜೋಗಸ್ ಜೋಗ ಮೆಮ್ ಜೋಗ್ ಫಾಲ್ಸ್ ಮೆಮೊರೀಸ್ ಇದು ನಾನೇ ಅರೇಂಜ್ ಮಾಡಿರೋದು. ತುಂಬ ಖುಷಿ ಆಯಿತು. ಇಲ್ಲಿಂದ ಮುಗಿಸ್ಕೊಂಡು ನೆಕ್ಸ್ಟ್ ಜರ್ನಿ ಸ್ಟಾರ್ಟ್ ಆಯಿತು. ಇದು ನೋಡಿ ಫೋಟೋ. ಇಲ್ಲಿಂದ ನೆಕ್ಸ್ಟ್ ಮುಗಿಸ್ಕೊಂಡು ಹೊರಡ್ತೀವಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.